Hi friends, welcome back to my YouTube channel. Friends, ಇವತ್ತು ಅಕ್ಕನ ಲಾಗಲ್ಲಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಖುಷಿಗೆ ವ್ಯಾಕ್ಸಿನ್ ಇತ್ತು, ಹಂಗಾಗಿ ಆಸ್ಪತ್ರೆಗೆ ಕರ್ಕೊಂಬಂದಿದ್ದೆ. ವ್ಯಾಕ್ಸಿನ್ ಹಾಕಲ್ಲ ಅಂತ ಹೇಳಿದ್ರು. ಯಾಕೆ ಅಂದರೆ ನೆಕ್ಸ್ಟ್ ಹೇಳ್ತೀನಿ. ಅವನಿಗೆ 20 ಡೇಸ್ ಲೇಟಾಗಿ ಹಾಕಿಸೋದು ಯಾವಾಗಲೂ, ಅದಕ್ಕೆ ವಾಪಸ್ ಕಳಿಸಿದ್ರು. ಕಬ್ಬಿನ ಹಾಲು ಕುಡ್ಕೊಂಡು ಹೋಗೋಣ ಅಂತ ಕಬ್ಬಿನ ಹಾಲು ಕುಡಿತಾ ಇದ್ದೀವಿ. ಹಾಗೆ ಒಂದು ಸ್ವಲ್ಪ ಅಮ್ಮನೂ ಬಂದಿದ್ದಾರೆ ಜೊತೆಯಲ್ಲಿ. ಈ ಚಿಕನ್ ತೊಗೊಂಬಂದ್ರು ಫ್ರೆಂಡ್ಸ್, ಅಕ್ಕ ಮತ್ತು ಅಕ್ಕನ ಮಕ್ಕಳೆಲ್ಲ ಬಂದಿದ್ದಾರೆ. ಹಂಗಾಗಿ ಚಿಕನ್ ಸಾಂಬಾರು ಮಾಡೋಣ, ಊರಿಗೆ ಹೋಗ್ತಾರೆ ವಾಪಸ್ಸು ಅಂತ. ಅಮ್ಮ ಬೇಡ ಅಂದರು, ಅಪ್ರೂಪಕ್ಕೆ ಬರ್ತಾರೆ ಅಂತ ತೊಗೊಂಬಂದಿದ್ರು ಚಿಕನ್ನ. ಚಿಕನ್ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ ಅಕ್ಕ. ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಅಕ್ಕನೇ ಮಾಡೋದು, ನಮ್ಮ ದೊಡ್ಡಕ್ಕ ಮಾಡ್ತಾಳೆ, ಇವಳು ಮುಟ್ಟಲ್ಲ ಚಿಕನ್ನೆಲ್ಲ. ಹಂಗಾಗಿ ನಾನೀಗ ಮಿಷಿನ್ ಹೊಡಿಯೋಕ್ಕೆ ಅಂತ ಬಂದಿದ್ದೆ. ಅಡಿಕೆ ಇನ್ನೊಂದು ಸ್ವಲ್ಪ ಮಿಷಿನ್ ಹೊಡಿಯೋದಿತ್ತು ಫ್ರೆಂಡ್ಸ್. ಈಗ ಇದನ್ನೆಲ್ಲ ಮಿಷಿನ್ ಹೊಡಿಬೇಕು. ನಾನು, ನಮ್ಮಮ್ಮ ಮತ್ತು ನಮ್ಮ ಆಂಟಿ ಮಗ ಇದ್ದೀವಿ, ಮೂರೇ ಜನ ಇದ್ದೀವಿ. ಈ ಮೂರು ಜನನೂ ಸೇರ್ಕೊಂಡು ಮಿಷಿನ್ ಹೊಡ್ಕೊಂಡ್ಬಿಡ್ತೀವಿ. ಕೈ ಸುಲಿಗೆ ಆದರೆ ಸುಮಾರು ಜನ ಬೇಕು. ಇವಾಗೆಲ್ಲ ಕೈ ಸುಲಿಗೆ ಮಾಡೋದು ಕಮ್ಮಿ ಆಗಿದೆ, ಎಲ್ಲರೂ ಮಿಷಿನಿಗೆ ಹಾಕ್ತಾರೆ ಅಡಿಕೆನ. ಅವಾಗಾದರೆ ಎಷ್ಟೊಂದು ಜನ ಬರೋರು, ಕೂತ್ಕೊಂಡು ಸುಲಿಯೋರು. ಇವಾಗ ಯಾರೂ ಅಷ್ಟು ಇಂಟ್ರೆಸ್ಟ್ ಕೊಡಲ್ಲ. ಯಾರೋ ಯಾಕೆ, ನಾವೇ ಸುಲಿಬೇಕು ಅಂದ್ರೇ ಆಗಲ್ಲ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಸುಲಿತೀವಿ, ಎದ್ದೋಗ್ತೀವಿ, ಈ ಥರ ಎಲ್ಲ ಮಾಡ್ತೀವಿ. ಹಂಗಾಗಿ ಈಗೆಲ್ಲ ಮಿಷಿನಿಗೆ ಹಾಕಿಸ್ಕೊತಾರೆ. ಮಿಷಿನಲ್ಲಿ ಬೇಗ ಆಗುತ್ತೆ ಅನ್ನೋ ಕಾರಣ. ಆದರೆ ಒಂದು ಸ್ವಲ್ಪ ಇದರಲ್ಲೂ ಲೇಟ್ ಆಗುತ್ತೆ, ಇದರಲ್ಲಿ ತುಂಬ ಕೆಲಸ ಇರ್ತೈತಿ. ಅಡಿಕೆನ ಮಿಷಿನಿಗೆಲ್ಲ ಹಾಕ್ಕೊಬೇಕು, ಹಾಕಾದ್ಮೇಲೆ ಇದರಲ್ಲಿ ದುಂಡು ಆರಿಸ್ಬೇಕು, ಅದರಲ್ಲಿ ಪುಡಿ ಅಂತ ಬರ್ತೈತಿ, ಮೂರ್ನಾಲ್ಕು ಥರ ಐಟಮ್ ಬರ್ತಿರ್ತೈತೆ ಅದರಲ್ಲೂ ಪುಡಿಗಳು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಎಲ್ಲ ಕೆಲಸದಲ್ಲೂ ಕಷ್ಟನೇ ಇರುತ್ತೆ. ಹೇಳ್ತಾರೆ ತೋಟ ಇದೆ ಬಿಡಮ್ಮ ಆರಾಮು ಅಂತ ಹೇಳ್ತಾರೆ. ತೋಟ ಇದ್ದಿದ್ದ ಕೂಡಲೇ ಹಂಗೆ ಆಗ್ಬಿಡುತ್ತಾ ಕೆಲಸ? ಕೆಲಸ ಮಾಡಿದ್ರೆ ತಾನೇ ಆಗೋದು. ನೋಡಿ ಎಷ್ಟು ರಿಸ್ಕ್ ಇರುತ್ತೆ. ಒಂದು ಕಡೆ ಸಿಪ್ಪೆ ಬೀಳ್ತಾ ಇರ್ತೈತಿ, ಒಂದು ಕಡೆ ದುಂಡು ಬೀಳ್ತಾ ಇರ್ತೈತಿ, ಮತ್ತು ಪುಡಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಎಲ್ಲ ಕೆಲಸದಲ್ಲೂ ರಿಸ್ಕ್ ಇರುತ್ತೆ, ಎಲ್ಲ ಮಾಡಿದ್ರೇ ತಾನೇ ಆಗೋದು. ನನಗೆ ಸುಮಾರು ಜನ ಹೇಳ್ತಾರೆ, ನಿನಗೇನು ತೋಟ ಇದೆ ಆರಾಮು ಅಂತ ಹೇಳ್ತಾರೆ. ನೋಡಿದ್ರೇ ಗೊತ್ತಾಗೋದು ಅದರಲ್ಲಿ ಏನು ಕಷ್ಟ ಇರುತ್ತೆ ಅಂತ. ತೋಟ ಅಂದಿದ್ದ ಕೂಡಲೇ ಆರಾಮಾಗಿ ಕೆಲಸ ಮಾಡ್ಕೊಂಡಿರ್ಬೋದು ಅನ್ಕೊತಾರೆ. ಈಗ ಯಾರೂ ಅಷ್ಟಕ್ಕೊಂದು ತೋಟದಾಗ ಕೆಲಸ ಮಾಡಲ್ಲ, ಹೊರಗಡೆ ಹೋಗಿ ಕೆಲಸ ಮಾಡ್ತೀರಾ ಅಂತಾರೆ. ಹೊರಗಡೆನೂ ಮಾಡಬೇಕು, ತೋಟದಲ್ಲೂ ಮಾಡಬೇಕು, ಮಾಡಿದ್ರೇ ದುಡ್ಡು. ಹಂಗಾಗಿ ಎಲ್ಲ ಕೆಲಸನೂ ಮಾಡಲೇಬೇಕು. ನಾವೇನು ಹೊರಗಡೆಯವ್ರನ್ನ ಏನು ಕರ್ಕೊಂಡಿಲ್ಲ ಕೆಲಸಕ್ಕೆ. ನಾನು, ಅಮ್ಮ ಮತ್ತು ನಮ್ಮ ಆಂಟಿ ಮಗ ಒಬ್ಬ ಇದ್ದಾನೆ, ನಾವೇ ಮೂರು ಜನ ಸೇರ್ಕೊಂಡು ಮಾಡ್ಕೊತೀವಿ. ಮಿಷಿನೆಲ್ಲ ಹೊಡೆದಾಯ್ತು. ಇವಾಗ ಅದನ್ನ ದುಂಡನ್ನ ಬೇಯ್ಸೋಕ್ಕೆ ಹಂಡೆಗೆ ಉರಿ ಹಾಕಿದ್ದಾರೆ. ದೊಡ್ಡ ದೊಡ್ಡ ಹಂಡೆ ಇದೆ ನೋಡಿ ಫ್ರೆಂಡ್ಸ್, ಇದ್ರಲ್ಲಿ ಬೇಯಿಸೋದು ಅಡಿಕೆನ. ನಮ್ಮ ಒಂದು ಸ್ವಲ್ಪ ಕಮ್ಮಿ ಇರೋದಕ್ಕೆ ಎರಡು ಹಂಡೆಗೂ ಹಾಕಿವಿ, ಅರ್ಧ ಅರ್ಧ ಡಿವೈಡ್ ಮಾಡಿ ಹಾಕಿದ್ದೀವಿ ಅಡಿಕೆನ. ಇದನ್ನ ಬೇಯೋವರೆಗೂ ವೆಯ್ಟ್ ಮಾಡಬೇಕು. ಚೆನ್ನಾಗಿ ಉರಿ ಹಾಕ್ತಾ ಇರಬೇಕು. ಅದು ಚೆನ್ನಾಗಿ ಕುದ್ದಾದಮೇಲೆ, ಬೆಂದಾದ್ಮೇಲೆ ಒಂದು ಅವ್ರಿಗೆ ನೋಡಿದ್ರೇ ಗೊತ್ತಾಗುತ್ತೆ. ನಮ್ಮಪ್ಪ ಹಂಗೆ ಬೇಯಿಸ್ತಾ ಇದ್ದಾರೆ. ಅಣ್ಣ ಒಬ್ಬ ಇದ್ದಾನೆ, ಅವರು ಎಲ್ಪ್ ಮಾಡ್ತಾಯಿದ್ರು. ಮೂರು ಜನನೂ ಸೇರ್ಕೊಂಡು ಅಡಿಕೆನ ಬೇಯಿಸ್ತಾ ಇದ್ದೀವಿ.
ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗಲೇಬೇಕು. ನನ್ನ ತಮ್ಮ ಬಂದ್ಬಿಟ್ಟು ಬೆಂಗಳೂರಲ್ಲಿ ಇದ್ದಾನಲ್ಲ, ಅವ್ನಿಗೆ ರಜೆ ಇಲ್ಲ, ಹಂಗಾಗಿ ನಾನೇ ಬಂದು ಮಾಡ್ತಾಯಿದ್ದೀನಿ. ಜೊತೆಗೆ ಅಪ್ಪನೂ ಇದ್ದಾರೆ, ಅವ್ರು ಮೂರು ಜನ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ನೋಡಿ ಹೆಂಗೆಂಗಿರುತ್ತೆ ಅಡಿಕೆ ಕೆಲಸ ಅಂದರೆ. ಅಡಿಕೆ ಬೆಳೆದೀವಿ ಅಂದರೆ ಅಷ್ಟು ಈಸಿ ಅಲ್ಲ. ಅದು ಬೇಯಿಸೆಲ್ಲ ಆದಮೇಲೆ ಈ ಥರ ಬಿಸ್ಲಿಗೆ ಹಾಕಿ ಒಣಗಿಸ್ಬೇಕು. ಇದು ಒಣ್ಗಕ್ಕೆ ಫ್ರೆಂಡ್ಸ್ 4 ಡೇಸಾರ ಬೇಕು. ಇವಾಗ ಒಂದು ಸ್ವಲ್ಪ ಬಿಸಿಲು ಬೇರೆ ಕಮ್ಮಿ ಇದೆ. ಕ್ಲೀನಾಗಿ ಒಣಗಿಸ್ಲಿಲ್ಲ ಅಂದರೆ ಅಡಿಕೆ ಒಳಗೆ ಬೂಸು ಬಂದಾಗಾಗುತ್ತೆ, ಮತ್ತು ಇದು ರೇಟು ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ಕ್ಲೀನಾಗಿ ಅದಕ್ಕೆ ಅಡಿಕೆನ ಕ್ಲೀನಾಗಿ ಒಣಗಿಸ್ಬೇಕು. 4 ಡೇಸ್ ಅಂತೂ ಬೇಕು. ಅಡುಗೆ ರೆಡಿಯಾಗಿತ್ತು, ಚಿಕನ್ ಸಾಂಬಾರು ರೆಡಿ ಮಾಡಿದರು. ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ನಮ್ಮ ಅಕ್ಕನ ಮಗ ನೋಡಿ ಸ್ಪೂನಲ್ಲಿ ಊಟ ಮಾಡ್ತಾನೆ ಚಿಕನ್ ಸಾಂಬಾರನ್ನ ಅಂತ ಮಾತಾಡ್ತಿದ್ಲು. ಶಕು ಬಂದ್ಬಿಟ್ಟು ಚಿಕನ್ನ ತಿನ್ನಲ್ಲ, ಯಾಕೆ ಅಂದರೆ ಅವರು ಲಿಂಗಾಯತರು, ಹಂಗಾಗಿ ಅವಳು ತಿನ್ನಲ್ಲ. ಇನ್ನು ನಮ್ಮ ಮನೆಗೆಲ್ಲ ತಿಂತೀವಿ ನಾವು. ನಮ್ಮ ಅಕ್ಕನ ಮಗ ತಿನ್ನೋಕ್ಕೆ ಊಟ ಮಾಡೋಕ್ಕೆ ಒಂದು ಯೋಚನೆ ಮಾಡ್ತಾನೆ, ಇವನಿಗೋಸ್ಕರನೇ ತರಿಸಿದ್ದು, ಇವನೇ ತಿನ್ನಲ್ಲ. ಹಾಗಾಗಿ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಮ್ಮಮ್ಮಂಗೆ ಎಲ್ಲರೂ ಮನೆಗೆ ಬಂದರೆ ಮಕ್ಕಳು ಎಲ್ಲ ತುಂಬ ಖುಷಿಯಾಗುತ್ತೆ. ಬರೋದೇ ವರ್ಷಕ್ಕೊಂದ್ಸಲ ಈ ಥರ ಬರ್ತಾರೆ. ನಾನಂತೂ ತಿಂಗಳ ತಿಂಗಳ ಬರ್ತಾನೆ ಇರ್ತೀನಿ, ರಜೆ ಇರ್ತೈತಿ, ರಜೆ ಇರ್ತಿದ್ದು ಕೂಡ ಬರ್ತೀನಿ. ಕೆಲಸ ಜಾಸ್ತಿ, ಕೆಲಸ ಎಲ್ಲ ಮಾಡೋಕೆ ನಾನೇ ಬರಬೇಕು ಯಾವಾಗಲೂ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ನಮಗೂ. ಇದೇ ರೀತಿ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿರ್ತೀವಿ. ಏನಾರ ಇದರಲ್ಲಿ ಪ್ರಾಬ್ಲಮ್ಮು ಒಂದು ಸ್ವಲ್ಪ ನಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಒಂದು ಸ್ವಲ್ಪ ಕಾಮೆಂಟ್ ಮಾಡಿ, ನಾವು ಇದರಿಂದ ತಿದ್ಕೊತೀವಿ. ಚೆನ್ನಾಗಿ ವಿಡಿಯೋ ಮಾಡೋಕ್ಕೆ ಒಂದು.